ಈಗಂತೂ ನೋಡ್ರಿ, ನಾನು ಸ್ಕೂಲಿಗೆ ಹೋಗಿ ರೆಡಿ ಆಗೀನಿ. ತಮ್ಮ ನಾನು ರೆಡಿ ಆಗಾಕತ್ತಾಳ. ನನ್ನ ಬ್ಯಾಗ್ನಾಗಿನ ಸಾಮಾನು ಅದನ್ನೆಲ್ಲ ತಕೊಂಡು ಮಮ್ಮಿ ಪಪ್ಪ ನಾವೆಲ್ಲರೂ ಈಗಿದ್ದೇವ್ರಿ. ನಾವು ಸ್ಕೂಲಿಗೆ ರೆಡಿ ಆಗೇವಿ. ಮಮ್ಮಿ, ನೀನು ಬರ್ಬೇಕು ಸ್ಕೂಲಿಗೆ. ತಮ್ಮ, ಏನೇನು ಮಾಡಕತ್ತೀವ ನೀನು? ಈಗಂತೂ ನೋಡ್ರಿ, ನಾನು ತಮ್ಮನ್ನ ಮಮ್ಮಿ ಮೂರು ಮಂದಿ ಸೇರಿ ಹೋಗಾಕತ್ತೀವ್ರಿ ಈಗ. ಮಮ್ಮಿ, ಹೋಗೋಣ ಬರ್ರಿ ಈಗ.
ಹ್ಞೂ ಹೋಗೋಣ ನಡ್ರಿ.
ಹ್ಞೂ.
ನಾ ಮತ್ತೆ ಕಲಿಯಕ್ಕೆ ಹೊಂಟಿಲ್ಲ, ಮತ್ತು ನನಗೆ ಕರ್ಕೊಬ್ಯಾಡ್ರಿ, ನಾ ನಿಮ್ಮನ್ನ ಬಿಡಕ್ಕೆ ಬರಾಕತ್ತೀನಿ.
ನೀನು ಅವ್ನು ಬಿಡಕ್ಕೆ ಬರಕತ್ತಿ, ಹೌದಾ?
ಹ್ಞೂ.
ಮತ್ತೆ ಅಲ್ಲೇ ಒಂದು ಬಟ್ಟೆ ಅಂಗಡ್ಯಾಗ ಇದು ತಗೋ ಹಗ್ಗ. ಮಮ್ಮಿಯವು ಪಪ್ಪ ಕರೆಕತ್ತಾರ, ಮೊಬೈಲ್ ಬಾಕ್ಸ್ ತರ್ಬೇಕಂತ.
ಸಂಜೆ ಮುಂದೆ.
ಆ ಮಮ್ಮಿ, ಅಲ್ಲೇ ಭಟ್ರ ಅಂಗಡ್ಯಾಗ ಇದನ್ನ ತೊಗೊಂಡ್ ಬಾ, ಹಗ್ಗ.
ಹ್ಞೂ.
ಹಾಂ, ಈಗ ನೋಡ್ರಿ, ನಾವು ಡೈರೆಕ್ಟ್ ಸ್ಕೂಲಿಗೆ ಹೋಗಕತ್ತಿಲ್ಲ, ಇಲ್ಲಿ ಹೋಗಾಕತ್ತೀವಿ ಅಂತ ಹೇಳಿದ್ರೆ ಭಟ್ರ ಅಂಗಡಿಗೆ ಹೋಗಾಕತ್ತೀವಿ ರೀ. ತಮ್ಮಣ್ಣ ಆವಾಗ ಟೂರಿಗೆ ಹೋಗಕ್ಕೆ ನಮ್ಮ ಊರಿಗೆ ಹೋಗಿದ್ದಲ್ರಿ, ಅವಾಗ ಸೀಸ್ ರಬ್ಬಲ್ ತನ್ನ ಕಂಪಾಸ್ ಎರಡು ಬುಕ್ಸ್ ಅದನ್ನೆಲ್ಲ ತೊಗೊಂಡು ಬಂದಿದ್ರಿ, ನಾ ಬರ್ಕೊಂತೀನಿ ಅಂತ ಹೇಳಿ ಅದನ್ನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಾಳ್ರಿ ಆಕಿ. ಅದಕ್ಕೀಗ ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಕೊಡಿಸ್ಕೊಂಡು ಹೋದ್ರ ಆತಂತ ಹೇಳಿ ಬಂದೇವ್ರಿ. ಈಗ ಇಲ್ಲಿ ಇಲ್ಲಿಂದ ತನ ಕೊಡಿಸ್ಕೊಂಡು ಹೋಕ್ಕೇವ್ರಿ ಆಕಿಗೆ. ಇಲ್ಲಿ ನೋಡ್ರಿ, ಈಗ ಭಟ್ರ ಅಂಗಡಿಗೆ ಬಂದೇವ್ರಿ, ಎಲ್ಲ ತಗೊಂತೇವ್ರಿ ಈಗ. ಜಸ್ಟ್ ನೋಡ್ರಿಪ್ಪ, ಸ್ಕೂಲಿಗಂತೂ ಹೋಗಿ ಬಂದೆ. ಇವತ್ತು ಬೆಳಿಗ್ಗೆ ನೋಡಿರ್ಬೇಕ ತಮ್ಮನಾಗ. ತಮ್ಮನ ಏನು ಮಾಡ್ಯಾಳ ಅಂತ ಹೇಳಿದ್ರೆ, ಅಲ್ಲಿ ಊರಾಗ ಬರ್ಕೊಳಕ್ಕೆ ಅದನ್ನೆಲ್ಲ ಇದು ಬೇಕಾ, ಬುಕ್ ಬೇಕಾ, ಪೆನ್ ಬೇಕಾ, ಪೆನ್ಸಿಲ್ ಬೇಕಂತ ಹೇಳಿ ಎಲ್ಲ ತೊಗೊಂಡು ಬಂದ್ಬಿಟ್ಟಾಳ್ರಿ. ಅಲ್ಲೇ ಒಬ್ಬ ಅಲ್ಲಿಂದ ಬರುವಾಗ ನೆನಪೇ ಇಲ್ರಿ ಆಕಿಗೆ ತೊಗೊಂಡು ಬರೋದು, ಹಂಗೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟಾಳ್ರಿ. ಅದಕ್ಕೆ ಹೇಳ್ತಿ ಬೆಳಿಗ್ಗೆ ಆಕಿಗೆ ಅದನ್ನೆಲ್ಲ ಸ್ಟೇಷ್ನರಿ ಅಂಗಡಿ ಒಳಗೆ ಹೋಗಿ ಅದನ್ನೆಲ್ಲ ಕೊಡಿಸ್ಕೊಂಡು ಸ್ಕೂಲಿಗೆ ಕಳ್ಸಿದ್ವಿ ರೀ ಆಕಿಗೆ. ಮತ್ತು ಈಗ ಜಸ್ಟ್ ಸ್ಕೂಲಿಂದ ಬಂದೆ ರೀ ನಾನು. ಮಮ್ಮಿನೂ ಈಗ ಜಸ್ಟ್ ತಮ್ಮನಾಕ ಸ್ಕೂಲಿಗೆ ಬ ಕರ್ ಸ್ಕೂಲಿಂದ ಕರ್ಕೊಂಡು ಬರಕ್ಕೆ ಹೋಗ್ಯಾನ್ರಿ. ಈಗ ಅಲ್ಲಿ ಮ್ಯಾಲೆ ಎದಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಇಲ್ಲಿ ಅರ್ಬಿ ಅವೆಲ್ಲ ಅದಾವಲ್ರಿ, ಅದನ್ನು ತೊಗೊಂಡು ಬರಕ್ಕೆ ಬಂದಿದ್ದೆ ರೀ ನಾನು. ಮತ್ತು ಇಲ್ಲಿ ನೋಡ್ರಿ, ಏನಂತ ಹೇಳಿದ್ರೆ ಅಲ್ಲಿ ಆಕಳಕ್ಕೆ ಅದು ಹೊಟ್ಟೆ ಅಂತಾರಲ್ರಿಪ್ಪ ಇದಕ್ಕೆ, ಅದು ಇದ್ರ ಮ್ಯಾಲೆ ಸೊಳ್ಳೆ ನೋಡ್ರಿ ಎಷ್ಟ್ಕೊಂಡದ ಸಣ್ಣ ಸಣ್ಣಾಗಿ ನಿಮ್ಗೆ ಕಾಣ್ಸಕತ್ತಿಲ್ಲ ಅನ್ಸುತ್ತೆ. ಅದ ಹಿಂಗೆ ಹಿಂಗೆ ಮಾಡಕ್ಕೆ ಎಷ್ಟು ಮಜಾ ಬರ್ತೈತಿ, ಆದ್ರೆ ಕೆಳಗೆಲ್ಲ ಬೀಳ್ತೈತಿ, ಅದೊಂದು ಭಯ. ಇದು ಹೊಟ್ಟಂತ್ರಿ, ಇದು ಆಕಳಕ್ಕೆ ಹಾಕಾಕ ತೊಗೊಂಡು ಬಂದಾರ್ರಿ ಇದನ್ನು. ಮತ್ತು ಬಂದಿದ್ದ ಕೆಲಸನ ಪೂರ್ತಿ ಇವತ್ತು ಮಾಡ್ಯಾರೇನ್ರಿ ಮಮ್ಮಿ ಅವರು ಕಾಮಿಡಿ ವಿಡಿಯೋನ ಡೈಲಿ ಮಾಡ್ತಿರ್ತಾರೆ ರೀ, ಇವತ್ತು ಮಾಡ್ಯಾರ ಅನ್ಸುತ್ತೆ. ಅರ್ಬಿ ತಗೊಂತ ಹೋಕ್ಕೇನ್ರಿ ಈಗ. ಇದು ಗಿಡ ನೋಡ್ರಿಪ್ಪ, ಯಾವ ಕಲರ್ ಐತಿ ಅದ, ಗ್ರೀನ್ ಮತ್ತು ಪರ್ಪಲ್ ಮಿಕ್ಸ್, ಎಷ್ಟು ಮಸ್ತ್ ಕಾಣಿಸ್ತೈತೆ ಗೊತ್ತೇನ್ರಿ ಇದು ಗಿಡ. ಇದ್ರೊಳಗೆ ಹಿಂಗೆ ಹರಿದ್ರೆ ಒಂದು ಜೆಲ್ ಟೈಪ್ ಬರ್ತೈತ್ರಿ ಇದು, ಆದ್ರೆ ಹರಿಬಾರ್ದು ಅಂತ ಅದನ್ನು ಗೊತ್ತಿಲ್ಲ, ಅದ್ರೊಳಗೆ ಜೆಲ್ ಟೈಪ್ ಬರ್ತೈತ್ರಿ. ಮತ್ತು ಇಲ್ಲಿ ಮನಿ ಪ್ಲಾಂಟ್ ನೋಡ್ರಿಪ್ಪ, ಎಷ್ಟು ದೊಡ್ಡ ದೊಡ್ಡ ಎಲೆ ಆಗ್ಯಾವ್ರಿ ಇದ್ರ. ಅದ ನೋಡ್ರಿ, ಬಾಳೆ ಎಲೆ ಇರ್ತಾವಲ್ರಿ ಹಂಗಾಗ್ಯಾವ್ರಿ ಇಷ್ಟು ದೊಡ್ಡ ದೊಡ್ಡ, ನೋಡ್ತಿರ್ಬೋದ್ರಿ ನೀವು. ಮತ್ತು ಇದು ಎದ್ರ ಗಿಡನೋ ಗೊತ್ತಿಲ್ಲ, ಇಷ್ಟು ದೊಡ್ಡದಾಗಿ ಬೆಳೆದು ಬಿಟ್ಟೈತಿ. ಇಲ್ಲಿ ಒಂದು ಮತ್ತೆ ಅಲ್ಲಿ ಪೇರು ಹಣ್ಣಿನ ಗಿಡ ಐತಿ, ಅದನ್ನ ತೋರಿಸ್ತಾನೆ ಬರ್ರಿ ಕೆಳಗೆ ಹೋಗಿ. ಅದಂಕ್ರು ಮಸ್ತ್ ಐತ್ರಿ. ಇಲ್ಲಿ ಕೆಳಗೆ ಹುಡುಗರು ಆಟ ಆಡಕತ್ತಾರೆ ಅದ.
ಇಲ್ಲೈತೆ ನೋಡ್ರಿ ಪೇರು ಹಣ್ಣಿನ ಗಿಡ, ಇದ್ರೊಳಗೆ ಆಗಲೇ ಒಂದೆರಡು ಕಾಯಿ ದೊಡ್ಡ ಆಗ್ಯಾವ. ಮತ್ತು ಈಗ ಒಳಗೆ ಹೋಗನ್ರಿ. ಇಲ್ಲಿ ನೋಡ್ರಿ ಇವೆಲ್ಲ ಸ್ವೀಟ್ಸು ಎದುರು ಅಂತ ಹೇಳಿದ್ರೆ ಗುಲ್ಬರ್ಗಾದಿಂದ ತೊಗೊಂಡು ಬಂದಿದ್ವಿ ರೀ. ಇನ್ನು ತನಕ ಅದಾವ್ರಿ ಮನೆಯೊಳಗೆ. ಮನ್ಯಾಗ ಎಲ್ಲರಿಗೂ ತಬ್ರಕ್ ಅದನ್ನೆಲ್ಲ ಕೊಟ್ಟಿದ್ವಿ ರೀ. ಮತ್ತು ಇಷ್ಟು ಉಳ್ದಾವ. ಮಸ್ತ್ ಐತ್ರಿ ಟೇಸ್ಟ್ ಇದ್ರದಂತೂ. ಒಂದು ಸ್ವಲ್ಪ ಬೇರೆ ಸಾದಂಗೆ ಆಗೈತಿ, ಆದರೂ ಟೇಸ್ಟ್ ಐತಿ. ಇದು ನೋಡ್ರಿ ನಾವು ಚೇಂಜ್ ಮಾಡೇವೇನಂತ ಹೇಳಿದ್ರೆ ತಾಟ್ ಫಸ್ಟ್ ನಾವು ಇಲ್ಲಿ ಇಡ್ತಿದ್ವಿ, ಆದ್ರೆ ಈಗ ಇಲ್ಲಿ ಇಡಾಕತ್ತೀವಿ. ಮತ್ತು ಆ ಡಬ್ಬಿ ಅದನ್ನೆಲ್ಲ ತೆಗೆದು ಇಲ್ಲಿ ಇಟ್ಟೇವೆ. ಯಾಕಂತ ಹೇಳಿದ್ರೆ ಜಾಗ ಚೇಂಜ್ ಮಾಡಿದ್ವಿ ರೀ. ಕರಿಯ ಇರ್ಬಿ ಆಗಾಕತ್ ಬಿಟ್ಟಿದ್ವಿ ರೀ. ಇಲ್ಲಿ ತಂಪೈತಿ ಮನೆಗೆ ಗೊತ್ತಿಲ್ಲ, ಬರೀ ಕರಿ ಇರ್ಬಿ ಆಗಾಕತ್ತಿದ್ವು. ಅದಕ್ಕೆ ಅದನ್ನು ಚೇಂಜ್ ಮಾಡೀವ್ರಿ ಜಾಗಾನ. ಇಲ್ಲಿನ ತಲೆಗೆ ಅಲ್ಲಿನ ತಲೆಗೆ ಟ್ರಾನ್ಸ್ಫರ್ ಮಾಡೀವ್ರಿ. ಮತ್ತು ನೋಡ್ರಿ ಇವತ್ತಿನ ವ್ಲಾಗ್ನೊಳಗೆ ನಾನು ನಿಮ್ಗೆ ಏನು ತೋರಿಸ್ತೇನೆ ಅಂತ ಹೇಳಿದ್ರೆ, ನಾವು ಗುಲ್ಬರ್ಗಾಗ ಅದು ಟ್ರಿಪ್ಪಿಗೆ ಹೋಗಿದ್ವಲ್ರಿ, ಅಲ್ಲಿಂದ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದೇವು ಅನ್ನೋದು ಎ ಟು ಝೆಡ್ ತೋರಿಸ್ತೇವೆ ರೀ. ಅದನ್ನು ನೋಡಂತ್ರಿ. ಈಗ ಮಮ್ಮಿ ಅಂತೂ ಈಗ ಹೋಗ್ಯಾರ್ರಿ. ಮಮ್ಮಿ ಬಂದ ತಕ್ಷಣ ನಾ ಅವೆಲ್ಲದಾವ ಅದನ್ನೆಲ್ಲ ಹುಡುಗ್ಯಾರ ತೆಗಿಸಿ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊಂತೇವೆ. ಯಾಕಂತ ಹೇಳಿದ್ರೆ ಗದ್ಲ ಗದ್ರೊಳಗೆ ಏನು ತೋರ್ಸೋಕ್ಕಾಗಿದ್ದಿಲ್ಲ, ಇವತ್ತು ತೋರಿಸ್ತೇನೆ ರೀ. ಮಮ್ಮಿ, ನಾವು ಟೂರಿಗೆ ಹೋಗಿದ್ವಿ.
ಓ ಹೌದ.
ಎಲ್ಲಾದ್ರೂ ಹೋದಲ್ಲಿ ಹಂಗೆ ಬರೋದಿಲ್ಲ, ನಾವೇನಾದ್ರೂ ತೊಗೊಂಡ್ ಬಂದಿರ್ತೀವಿ.
ಆದ್ರೆ ಈ ಸಲ ಹೋದಾಗ ಅಂತ್ರ ಜಗ್ ಹೊತ್ಕೊಂಬಂದೀವಿ.
ನೋಡು, ಒಂದು ಚೀಲ ತೊಗೊಂಡ್ ಬಂದೇವು. ಅವ ಏನೇನು ತೊಗೊಂಡ್ ಬಂದೇವು ಅನ್ನೋದು ಈಗ ಕ್ಲಿಯರ್ ಆಗಿ ತೋರಿಸಿ. ಯಾಕಂತ ಹೇಳಿದ್ರೆ ಅಲ್ಲಿ ಗದ್ಲದು ಇತ್ತು, ಅದಕ್ಕೆ ಅಲ್ಲಿ ಕ್ಲಿಯರ್ ಆಗಿ ತೋರ್ಸೋಕ್ಕಾಗಿದ್ದಿಲ್ಲ. ಈಗ ತೋರ್ಸಾಕತ್ತೆ ನೋಡ್ರಿ.
ಫಸ್ಟ್ ನಿಂದ ತೋರಿಸ್ತೀನಿ ತಗೋಣ.
ಹ್ಞೂ ಹ್ಞೂ ಇದೊಂದು ಬ್ಯಾಗ್.
ಫಸ್ಟ್ ನಿಂದ ತೋರಿಸ್ತೇನೆ. ಫಸ್ಟ್ ತಗೊಂಬಂದೈತಿ ನಿನಗೆ, ಹೌದಿಲ್ಲ?
ಹಾಂ,
ಇದೆ.
ಬಿಡ್ತಮ್ಮ, ನಾನು ಅದನ್ನು ಮುಟ್ಟಕ್ಕೆ ಹೋಗ್ಬೇಡ, ಅದನ್ನು ಹರಿದಿದ್ದೀನಿ. ಅಯ್ಯ, ಬೆಡ್ಶೀಟ್ ತೊಗೊಂಡ್ ಬಂದೀವಿ, ಸ್ವೆಟ್ರ್ ತೊಗೊಂಡ್ ಬಂದೀವಿ.
ಏ ಇಲ್ವ, ನಾ ಇಟ್ಟಿನ ಅದ್ರೊಳಗೆ.
ಹೌದೇನಾ?
ಹ್ಞೂ, ಇದು ದೋಸೆ ಮಾಡೋ ತವಾ ಇದೆ.
ಇದೇನಾ? ಹ್ಞೂ ಇದು ನೋಡ್ರಿ ದೋಸೆ ಮಾಡೋ ತವಾ ಅಂತ್ರಿ. ಇದು ಇದ್ದಿದ್ದಿಲ್ಲ, ನಾವು ಯಾ ದೋಸೆ ಅದು ಮಾಡ್ಬೇಕಂತ ಹೇಳಿದ್ರೆ ಬೇರೆದವ್ರ ಕಡೆ ಇಸ್ಕೋಬೇಕಾಗಿತ್ತು.
ಇಸ್ಕೋಬೇಕಾಗಿತ್ತು. ಮತ್ತು ಹುಬ್ಳಿ ಒಳಗೆ ಎರಡು ಸಲ ಕೇಕ್ ಬಿಟ್ಟು ಬಂದೀವಿ.
ಹ್ಞೂ ಹೌದು.
ಹುಬ್ಳಿ ಒಳಗೆ ಎಂಟುನೂರು ಹಂಗೆ ಹೇಳಿದ್ರು, ಏಳ್ನೂರು ರೂಪಾಯಿ.
ತೋರ್ಸದ ಅದು ಕವರ್ ಬಿಚ್ಚ, ಅದ್ರೊಳಗೇನದು ಚಮ್ ಅದು ದೋಸೆ ತಿರು ಹಾಕೋ ಚಮಚ ಏನದ?
ಚಮಚ ಅದು. ಹ್ಞೂ,
ಮತ್ತು ನಾವು ಮೊನ್ನೆ ಇದ್ರೊಳಗೆ ಮಾಡೇ ಇಲ್ಲ ನಿನ್ನೆ.
ಮಾಡಿಲ್ಲ ನಾವು. ಆ ಇದು ಇತ್ತಲ್ಲ, ಸೆಟ್ ದೋಸೆ ಇತ್ತಲ್ಲ, ಅದು ನಾ ಪ್ಯಾನ್ ಒಳಗೆ ಮಾಡಿದೆ.
ಹಾಂ ಹಾಂ ಹಾಂ
ಅಲ್ಲಿ ಬರೇ ಇದು ಎರಡೂವರೆ ನೂರು ರೂಪಾಯಿ ನೋಡು.
ಎರಡೂವರೆ ನೂರು ರೂಪಾಯಿ ಅದಕ್ಕೆ.
ಹ್ಞೂ,
ನಂದು ಬ್ಯಾಗಿಗೆ ಮುನ್ನೂರು ರೂಪಾಯಿ.
ನಿನ್ನ ಬ್ಯಾಗ್ ಮುನ್ನೂರು ರೂಪಾಯಿ ಅದು.
ಹ್ಞೂ ಇದು ನೋಡ್ರಿ ಹೊಸಾದು ದೋಸೆ ಮಾಡೋ ತವಿ ನಮ್ಮ ಕಡೆ ಇದ್ದಿದ್ದಿಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಸಸ್ತಾ ಇತ್ತು, ಅದನ್ನೊಂದು ತೊಗೊಂಡೀವಿ. ಅದೇನ?
ಇದು ಇದು ಮಜ್ಜಿಗೆ ಮಾಡೋದು.
ಹ್ಞೂ ಹಾಂ ಮಜ್ಜಿಗೆ ಮಾಡಕ್ಕೆ ಇದ್ರದಿತ್ತು ರೀ. ಹ್ಞೂ ಏನಂತಾರೆ, ಸಾರು ಮಾಡೋದು, ಸಾರು ಮಸೆದಿದ್ರಿ, ಅದಕ್ಕೀಗ ಮಜ್ಜಿಗೆ ಮಸೆದು ತೊಗೊಂಡೀವಿ.
ಇದು ಕಡೆ ಇಟ್ಬಿಡ್ಲೇನ?
ಕಡಿಗೆ ಇಟ್ಬಿಡು ಮತ್ತೆ ಅದನ್ನು. ಇನ್ನು ಕಟ್ಗಿದೇನದ?
ಹ್ಞೂ, ಇದು ಇದು ಹ್ಞೂ ದೋಸೆ ಅಂತ ತೊಳೆಯೋದು.
ಹಾಂ ಹ್ಞೂ ಹ್ಞೂ
ಖಾತಾ ಯೂಸ್ ಮಾಡಬಾರ್ದು, ಅದ್ರ ಮ್ಯಾಗಿನ ಕರಿಯೋದು ಹೋತಪ್ಪ ಅಂದ್ರೆ ದೋಸೆ ಏಳಂಗಿಲ್ಲ ಅದು.
ಹಾಂ ಹಾಂ
ಅದಕ್ಕೆ ಅದ್ರ ಜೋಡಿ ಕೊಟ್ಟಿರ್ತಾರೆ ಅದನ್ನು ಇಕ್ಕಾಕ.
ಹೌದೇನಾ? ಮತ್ತು ಸರಿ ಸರಿ ಸರಿ. ಅವು ಅದೇನಾಯ್ತಲ್ಲ,
ತೋರಿಸ್ತೀನಿ ತಡಿ.
ತೋರ್ಸ್ ತೋರ್ಸ್, ಒಂದೊಂದು ತೋರ್ಸ್.
ಇಡ್ಲಿ ಪಾತ್ರೆ.
ಇದು ಇದು ಎಣ್ಣೆ ಕ್ಯಾನ.
ಹಾಂ ಹಾಂ ಎಣ್ಣೆ ಹಾಕಕ್ಕೆ ಕ್ಯಾನ್ ಇದ್ದಿದ್ದಿಲ್ಲ ರೀ, ಡಬ್ಬಿ ಒಳಗೆ ಹಾಕಿಡ್ತಿದ್ವಿ.
ಹ್ಞೂ
ಅದಕ್ಕೆ ಒಂದು ಎಣ್ಣೆ ಕ್ಯಾನ್ ತೊಗೊಂಡೇವಿ.
ಅದು ಎಣ್ಣೆ ಹಾಕೋದು ಒಂದು ಇದು ಬೂಚು.
ಹಾಂ, ಅದ್ರ ಜೊತೆ ಬಂದೈತೇನು ಅದು ಏನು ಸಪ್ರೇಟ್?
ಇಲ್ಲ ಇಲ್ಲ, ತೊಗೊಂಡ್ವಿ. ಇದು ನೂರು ರೂಪಾಯಿ ಕ್ಯಾನ, ಇದು ಇಪ್ಪತ್ತು ರೂಪಾಯಿ.
ಹ್ಞೂ,
ಇದ್ರೊಳಗೆ ಹಿಂಗೆ ಹಾಕಿಡೋದು.
ಎರಡು ಸೇರಿಸಿ ನೂರ ಇಪ್ಪತ್ತು ರೂಪಾಯಿ.
ಹ್ಞೂ ಹಿಂಗೆ ಹಾಕಿಡೋದು ಅದು.
ಹ್ಞೂ, ಅದ್ರ
ಇದ ಇದ ಇಡ್ಲಿ ಮಾಡೋದು ಇದ.
ಹಾಂ
ಆಮೇಲೆ ಇವು ಇವು ಗುಲಾಬ್ ಜಾಮೂನ್ ತಿನ್ನವು.
ಗುಲಾಬ್ ಜಾಮೂನ್ ಯಾವಾಗ ಮಾಡಿರಿ ಮತ್ತೆ?
ಈಗ ಮತ್ತೆ ನೆಕ್ಸ್ಟ್ ಏನು ಬಂತಪ್ಪ ಅಂದ್ರೆ ಇದು ಬಂತು ರಂಜಾನ, ಶುರ್ಕುಮ್ ಹಾಕೊಂಡ್ ಕುಡಿಯಾಕ ಹೊಸಾವು ನೂರು ರೂಪಾಯ್ಕ ಆರು ಇವು.
ಹ್ಞೂ ಹಾಂ, ಎಷ್ಟು? ನೂರು ರೂಪಾಯಿಗೆ ಆರೇನವ?
ಹ್ಞೂ, ಚಲೋ ಅದಾವ, ದಪ್ಪ ಅದಾವು.
ಚಲೋ ಆತು ಬಿಡು, ಒಂದು ಆರು.
ಹ್ಞೂ
ಆಮೇಲೆ ಇಡ್ಲಿ ಪಾತ್ರೆ.
ಆಮೇಲೆ ಇದು ಇಡ್ಲಿ ಪಾತ್ರೆ,
ಹ್ಞೂ ಹ್ಞೂ ಇದು ಇದ್ದಿದ್ದಿಲ್ಲ ನಮ್ಮ ಕಡೆ, ತಗೋಬೇಕಾಗಿತ್ತು ನಾವು.
ಇದು ಇದ್ದಿದ್ದಿಲ್ಲ.
ತೆಗಿದು ತೋರಿಸ್ಮಿ ಮತ್ತು ಪ್ಲೇಟ್ಸ್ ಹೆಂಗೆ ಅದಾವೆಲ್ಲ.
ಇಪ್ಪತ್ತ ನಾಲ್ಕು ಇಡ್ಲಿ ಇದಾನಿದೆ.
ಎಷ್ಟು ರೂಪಾಯಿ ಇದಕ್ಕೆ?
ಇದಕ್ಕೆ ನಾಲ್ಕುನೂರು ರೂಪಾಯಿ.
ಹ್ಞೂ, ನಾಲ್ಕುನೂರು ರೂಪಾಯಿನಾ?
ಹ್ಞೂ
ತುಟ್ಟಿ ಆತೇನು ಸಸ್ತಾ ಆತ?
ಅಯ್ಯ ಸಸ್ತಾ. ಇಲ್ಲಿ ಹುಬ್ಳಿ ಒಳಗೆ ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿ ಕೇಳಿ ಬಂದ್ವಿ ನಾವು ವಾಪಸ್ಸು ಆ ಮಿಕ್ಸಿ ತರಕ್ಕೆ ಹೋದಾಗ.
ಹೌದಾ?
ನೋಡಿ ಎಷ್ಟು ದಪ್ಪ ಐತಿ ಮತ್ತೆ. ಹೌದಾ?
ದಪ್ಪ ಐತಿ, ಸ್ವಲ್ಪ ದೊಡ್ಡದು ಐತಿ.
ಒಂದು ಮಸ್ತ್ ಐತೆ.
ಹ್ಞೂ ಹ್ಞೂ ಇದು ಇದ್ದಿದ್ದಿಲ್ಲ, ಇದು ತೊಗೊಂಡು ಚಲೋ ಮಾಡಿದ್ವಿ ನಾವು.
ಹೌದನ್?
ಎಷ್ಟು ಐದು ಪ್ಲೇಟ್ ಬರ್ತಾವೇನು ಇದ್ರೊಳಗೆ?
ಐದು ಪ್ಲೇಟ್ ನಾಲ್ಕರಂತ
ಹ್ಞೂ, ಕರೆಕ್ಟ್ ಐತಿ.
ತೊಗೊಂಬಂದಿವಿ ನೋಡಿ ನಾವು.
ಮತ್ತು ನನಗೆ
ನಿನಗೆ ಪರ್ಸ್ ತೊಗೊಂಬಂದಿವಲ್ಲ,
ಹೌದು ತೊಗೊಂಡ್ಸಮ್ಮ, ನಿಂದು ಪರಸ್ ತೋರಿಸ.
ಅಲ್ಲಿ ಮ್ಯಾಲ ಹೋಗ್ತೀವಿ.
ಬಾರ್ಬಿ ತೊಗೊಂಡಾಳ್ರಿ ಈಕಿನ ಒಂದು ಪರ್ಸ್. ಅದಕ್ಕೆ ಎಷ್ಟು ರೂಪಾಯಿ ಐತಲ್ಲ ಮಮ್ಮಿ ಆ ಪರ್ಸಿಗೆ?
ದೀಡ್ ನೂರು ರೂಪಾಯಿ ಎರಡು ಅವು.
ದೀಡ್ನೂರು ರೂಪಾಯಿಗೆ ಎರಡು?
ಸೋನುಗೊಂದು ಆಕಿಗೊಂದು.
ಹೌದೇನಾ?
ಹ್ಞೂ
ಇದ ಇಷ್ಟ ಪರಸ ಇದ್ರೊಳಗೆ ತಮ್ಮನ ಅಟ್ಕೆ ಸಾಮಾನು ಹಿಡಿಯೋದಿಲ್ಲ, ಈಟ ಐತೈತಿ.
ಹ್ಞೂ ದೊಡ್ಡ ತಗೋರವ ಅಂದ್ರೆ ಏನು ಇಡಕ್ ಬರ್ತದೆ. ದೊಡ್ಡ ತಗೋರ ಅಂದ್ರೆ ಇವನ್ನ ಹಿಡ್ಕೊಂಡು ನಿಂತ್ಕಂದ್ರ ಅವ್ರು ಮತ್ತೆ ಎಲ್ಲಿ ಬಿಡ ಅಳಸ್ಕೊಂತ ನಿಂದ್ರದ ಅಂತೇಳಿ ಸುಮ್ಮನೆ ನಾವು ಎರಡು ಕೊಡ್ಸಿದೆ.
ಅವ್ರಿಗಂತೂ ಏನು ಅನ್ನಕ ಬರಲ್ಲ. ಹ್ಞೂ ಹ್ಞೂ
ನಿಂದು ನಿಂದು ಚಲೋ ಐತೆ ಪರ್ಸ್,
ಆತು ತಗೋ. ಹ್ಞೂ ಹ್ಞೂ ನಾನು ನಂದು ದೊಡ್ಡದು
ನಿಂದು ಚಲೋ ಐತಿ.
ಇದ ನೋಡ್ರಿ ಫ್ರೆಂಡ್ಸ್, ನಾವು ಗುಲ್ಬರ್ಗಾಕ ಅಲ್ಲೇ ಶಾಪಿಂಗ್ ಮಾಡಿದ್ದು. ಮತ್ತು ಉಳ್ಕಿದ ಕಡೆ ಎಲ್ಲ ಶಾಪಿಂಗ್ ಏನು ಮಾಡಿದ್ರಿ ನಾವು ಅಷ್ಟೇ. ಏನಾದರೂ ಬೇಕಂತ ಹೇಳಿದ್ರೆ ಅಲ್ಲೇ ತಿಂತೇವಿ.
ಹ್ಞೂ
ಮತ್ತು ಇದು ಇಷ್ಟ ನೋಡ್ರಿ ಶಾಪಿಂಗ್ ಮಾಡಿದ್ದು. ಮಮ್ಮಿ, ಎಷ್ಟಾಗೈತೆ ಟೋಟಲ್ ಬಜೆಟ್
ಓಮ ಎದ್ರದ್ದು
ಅಲ್ಲೇ ಶಾಪಿಂಗ್ ಅದನ್ನೆಲ್ಲ ಮಾಡಿದ್ದು?
ಈ ಗುಲ್ಬರ್ಗ ಶಾಪಿಂಗ್ ಮಾಡಿದ್ದ.
ಹ್ಞೂ
ಶಾಪಿಂಗ್ ಮಾಡಿದ್ದೇನು ಭಾಳ ಆಗಿಲ್ಲ. ಈ ಶಾಪಿಂಗ್ ಮಾಡಿದ್ದು ಆಮೇಲೆ ಅಲ್ಲಿ ನಾವು ಚಿಕ್ಸ ತಲೆಗೆ ಹಚ್ಚೋದು ಅದು, ಆಮೇಲೆ ಸ ತಮ್ಮನ್ನೊಂದು ಪರ್ಸ್ ನಿಮ್ದೆ ಒಟ್ಟು ಎಲ್ಲ ಟೋಟಲ್ ಖರ್ಚು ಹಿಡ್ಕೊಂಡು ಸಕ್ರೆ ಓದಿಸಿದ್ದಾತು, ಅಲ್ಲಿ ಎಲ್ಲಾರು ಕೂಡಿ ಚದ್ದರ್ ತೊಗೊಂಡಿದ್ದಾತು, ಎಲ್ಲ ಕೂಡ್ಸಿ ಒಂದು ಮೂರು ಮೂರುವರೆ ಸಾವಿರ ರೂಪಾಯಿ ಹೋಗೈತಿ ಸನಿ ಅಲ್ಲಿ.
ಹ್ಞೂ
ಆಮೇಲೆ ನಾವೇನ ಗಾಡಿ ಬಾಡಿಗೆ ಕೊಟ್ಟಿಲ್ಲ, ರೂಮ್ ಬಾಡಿಗೆ ಕೊಟ್ಟಿಲ್ಲ, ಊಟದ ಖರ್ಚು ಕೊಟ್ಟಿಲ್ಲ. ಎಲ್ಲಾರು ನಾನಾರು ಆಮೇಲೆ ಮಾಮುಗಳು ಚಾಚಾ ಎಲ್ಲಾರು ಸೇರಿ ಹಾಕೊಂಡು ನಮಗೆ ಕರ್ಕೊಂಡು ಹೋಗ್ಯಾರ.
ಹೌದೇನಾ?
ಹ್ಞೂ
ಇದು ನೋಡ್ರಿ ಫ್ರೆಂಡ್ಸ್, ನಾವು ಶಾಪಿಂಗ್ ಮಾಡಿದ್ದೆ, ಜಾಸ್ತಿ ಏನು ಶಾಪಿಂಗ್ ಮಾಡಿದ್ದಿಲ್ಲ. ಸೊ I hope ನಿಮ್ಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.